ದಯವಿಟ್ಟು ನ್ಯೂ ಬಾರ್ನ್ ಬೇಬಿ ಯಾರಿಗಿದೆ ಅವ್ರದ್ದು ಯಾರಲ್ಲಿ
ಕೋವಾ ಇದ್ದರೆ ಕೋವಾ ಹಾಕ್ತಾರೆ, ಬಟ್ ನಾನು ಅದಕ್ಕೆ ಕೋವಾ ಇರಲಿಲ್ಲ ಅಂತ ಅಂದ್ಬಿಟ್ಟು ನಾನು ಹಾಗೆ ಡ್ರೆಸ್ ಮೇಲೆ ಹಾಕ್ಕೊಂಡು ನೋಡ್ತಾ ಇದ್ದೆ. ಸೊ ಮತ್ತೆ ಸಂಜೆ ಇಕ್ಕೊಡೋಣ ಅಂತ
ನಾನು ಕ್ಯಾರೆಟ್ ಹಲ್ವಾ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲೊಂದು 3/4 kg ಅಷ್ಟು ಕ್ಯಾರೆಟ್ನ ತುರಿದು ಸಣ್ಣಗೆ ತುರಿದಿಟ್ಕೊಂಡಿದ್ದೀನಿ. ಬಿದೋಗುತ್ತೆ ಪಪ್ಪು, ಮೊಬೈಲ್ ಬಿದೋಗುತ್ತೆ, ಡಮ್ ಅಂತ ಹೊಡೆದೋಗುತ್ತೆ. ಈಗ ಮೊಬೈಲ್ ಹೊಡೆದೋಗುತ್ತೆ, ಅದು ಮುಟ್ಟಬಾರ್ದು, ಕರೆಂಟ್ ಹೊಡಿಯುತ್ತೆ ಬೈ ಕಡೆ. ಓ ಬನ್ನಿ ಮಾಡೋಣ.
ಇಲ್ಲಿ ಬಾದಾಮಿ, ಗೋಡಂಬಿ, ಒಣದ್ರಾಕ್ಷಿ, ಬಾದಾಮಿ ಮತ್ತು ಗೋಡಂಬಿನ ಪೀಸ್ ಮಾಡ್ಕೊಂಡಿದ್ದೀನಿ. ಇಷ್ಟನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಕ್ಯಾರೆಟ್ ಹಲ್ವಾಗೆ ನಾನು ಸ್ವಲ್ಪ ಹಾಲು ಹಾಕ್ತೀನಿ, ಹಂಗಾಗಿ ಹಾಲು ಮಾಡ್ಕೊತಾ ಇದ್ದೆ. ಮನೇಲಿ ತರಿಸಿರೋ ಹಾಲು ಸ್ವಲ್ಪ ಇತ್ತು, ಹಾಗಾಗಿ ಪೌಡ್ರ್ ಹಾಲು ಮಾಡ್ಕೊತಾ ಇದ್ದೀನಿ. ಒಂದು ಕಡೆ ಹಾಲು ಮರಳ್ತಾ ಇದೆ, ಇನ್ನೊಂದು ಕಡೆ ಒಂದು ಬಾಣಲಿಗೆ ನಾನು ಒಂದು 2 ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಆಗಲೇ ತೋರಿಸಿದ್ನಲ್ಲ, ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಒಣದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಅದಷ್ಟನ್ನು ತುಪ್ಪದಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಉಳಿದಿರೋಂಥ ತುಪ್ಪದಲ್ಲೇ ನಾನು ಕ್ಯಾರೆಟ್ನ ಹುರ್ಕೊತೀನಿ. ಫಸ್ಟು ಬಾದಾಮಿನ ಫ್ರೈ ಮಾಡ್ತೀನಿ, ಯಾಕಂದರೆ ಅದು ಸ್ವಲ್ಪ ಗಟ್ಟಿ ಇರುತ್ತಲ್ಲ ಹಾಗಾಗಿ. ಆಮೇಲೆ ಗೋಡಂಬಿ, ಆಮೇಲೆ ಒಣದ್ರಾಕ್ಷಿ, ಈ ಥರ ಮಾಡ್ಕೊತೀನಿ. ಈಗ ಅದೆಲ್ಲ ಹುರ್ಕೊಂಡಾಯಿತು. ಇವಾಗ ಅದೇ ಬಾಣಲಿಗೆ, ಅಲ್ಲೇ ತುಪ್ಪ ಇರುತ್ತಲ್ಲ ಹಾಗಾಗಿ ಅದೇ ಬಾಣಲಿಗೆ ಕ್ಯಾರೆಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಅದನ್ನು ಸ್ಟಾರ್ಟಿಂಗೇ ನೀರು ಅಥವಾ ಹಾಲು ಹಾಕೋಕ್ಕೆ ಹೋದರೆ ಬೇಯೋದು ತುಂಬ ಲೇಟಾಗುತ್ತೆ. ಹಾಗಾಗಿ ಫಸ್ಟೇ ಹಾಗೆ ಸ್ವಲ್ಪ ಬಾಡಿಸ್ಬೇಕು ಕ್ಯಾರೆಟ್ನ. ಅದು ಸ್ವಲ್ಪ ಬಾಡಿದ್ಮೇಲೆ ಮತ್ತೆ ಒಂದೇ ಒಂದು ಸ್ಪೂನ್ ತುಪ್ಪ ಇಲ್ಲಿ ಹಾಕ್ಕೊತಿದ್ದೀನಿ. ಒಟ್ಟು ನಾನು ಇದಕ್ಕೆ 3 ಸ್ಪೂನ್ ತುಪ್ಪ ಯೂಸ್ ಮಾಡಿದ್ದೀನಿ ಅಷ್ಟೇ. ಚೆನ್ನಾಗಿ ಬರುತ್ತೆ ಮಾತ್ರ. ಹುರಿದ್ಮೇಲೆ ಅದು ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ ಮತ್ತು ಬಾಡುತ್ತೆ. ಆಗ ಹಾಲು ಹಾಕ್ಕೋಬೇಕು. ಹಾಲು ಹಾಕ್ಕೊಂಡು ಆ ಹಾಲೆಲ್ಲ ಫುಲ್ಲು ಡ್ರೈ ಆಗಬೇಕು. ಡ್ರೈ ಆಗೋ ತನಕನೂ ಹಾಗೆ ಹುರಿತಾನೇ ಇರಬೇಕು. ನಾನು ಮಧ್ಯ ಮಧ್ಯೆ ಸ್ವಲ್ಪ ಹುರಿ ಕೊಡೋದು, ಮತ್ತು ಇನ್ನು ಮತ್ತೆ ಒಂದು ಸ್ವಲ್ಪ ಹೊತ್ತು ಸಿಮ್ಮಲ್ಲಿಟ್ಟು ಫ್ರೈ ಮಾಡೋದು, ಹಿಂಗೆ ಮಾಡ್ಕೊಂಡು ಮಾಡಿಕೊಂಡು ಬೇರೆ ಕೆಲಸನೂ ಇದ್ರ ಜೊತೆಗೆ ಬೇರೆ ಕೆಲಸನೂ ಮಾಡ್ಕೊಂಡು ಮಾಡಿಕೊಂಡೇ ಮಾಡಿದೆ.
ಇಲ್ಲಿ ಕಸ್ಟರ್ಡ್ ಪೌಡರ್ನ ಹಾಲಿಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಿಲ್ಲ ಅಂದರೂ ಏನು ತೊಂದರೆ ಇಲ್ಲ, ಬಟ್ ಮನೇಲಿ ಇತ್ತಲ್ಲ, ಸೊ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ ಅಷ್ಟೆ. ಗಂಟಿಲ್ದಿರಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಕಸ್ಟರ್ಡ್ ಪೌಡ್ರನ್ನ ಮಿಕ್ಸ್ ಮಾಡಿ ಅದನ್ನು ಒಂದು ಆ ಕಡೆ ಸೈಡಿಗೆ ಎತ್ತಿಟ್ಕೊಂಡಿರ್ತೀನಿ. ಅದಾದಮೇಲೆ ಇದಕ್ಕೆ ಸಕ್ಕರೆ, ನಾನು ಇದಕ್ಕೆ ತುಂಬ ಸ್ವೀಟ್ ಹಾಕಲ್ಲ, ಸ್ವಲ್ಪ ಸ್ವೀಟ್ ಕಮ್ಮಿನೇ ಹಾಕಿ ಮಾಡ್ತೀನಿ. ನಂಗೆ ಮೆಜರ್ಮೆಂಟ್ ಎಲ್ಲ ಗೊತ್ತಿಲ್ಲ, ಸುಮ್ಮನೆ ಹಂಗೆ ಒಂದು ಅಂದಾಜಲ್ಲಿ ಸಕ್ಕರೆ ಹಾಕಿ, ಆಮೇಲೆ ತುಂಬ ಸಪ್ಪೆ ಆಯಿತು ಅಂದರೆ ಬೇಕಾದ್ರೆ ಆಮೇಲೆ ಒಂದು ಸ್ವಲ್ಪ ಹಾಕೋಣ ಅಂದ್ಬಿಟ್ಟು ಒಂದು ಅಂದಾಜಲ್ಲಿ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಹಾಕಿದ್ಮೇಲೆ ಅದು ಸ್ವಲ್ಪ ನೀರು ಬಿಡುತ್ತೆ, ಅದನ್ನು ಎಲ್ಲ ಚೆನ್ನಾಗಿ ನೀರು ಹೋಗೋ ಥರ ಫ್ರೈ ಮಾಡಿ, ಮತ್ತು ಕಸ್ಟರ್ಡ್ ಪೌಡ್ರನ್ನ ಮಿಕ್ಸ್ ಮಾಡಿ ಇಟ್ಟಿದ್ನಲ್ಲ ಹಾಲು, ಅದನ್ನು ಹಾಕ್ಕೊಂಡು ಅದನ್ನು ಇನ್ನೊಂದಷ್ಟೊತ್ತು ಚೆನ್ನಾಗಿ ಫ್ರೈ ಮಾಡ್ತೀನಿ. ಇದನ್ನು ಆ್ಯಕ್ಚುಲಿ ಕುಕ್ಕರಲ್ಲಿ ಕೂಗಿಸಿ ಕೂಡ ಮಾಡ್ತಾರೆ. ಮೋಸ್ಟ್ಲಿ ಅದು ತುಂಬ ದಿನ ಇಟ್ಕೊಳಕ್ಕಾಗಲ್ಲ ಅನಿಸುತ್ತೆ. ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಅದೇನಿಲ್ಲ ಅಂದರೂ ಒಂದು 4-5 ದಿವಸ ಇಟ್ಕೊಬೋದು. ಫ್ರಿಡ್ಜ್ ಇದ್ದರೆ ಇನ್ನೂ ಜಾಸ್ತಿ ದಿನವೇ ಇಟ್ಕೊಬೋದು. ಯಾಕಂದರೆ ಇದು ಬಾಣಲಿಲಿ ಮಾಡ್ತಾ ಇರೋದ್ರಿಂದ ತುಂಬ ಹೊತ್ತು ಚೆನ್ನಾಗಿ ಫ್ರೈ ಮಾಡಿರ್ತೀವಲ್ಲ, ಹಾಗಾಗಿ ಕೆಡಲ್ಲ, ಚೆನ್ನಾಗಿರುತ್ತೆ. ಇದಕ್ಕೆ ಜೊತೆಗೆ ನಾನು ಕೋವಾ ಇದ್ದರೆ ಕೋವಾ ಹಾಕ್ತಾರೆ, ಬಟ್ ನಾನು ಅದಕ್ಕೆ ಕೋವಾ ಇರಲಿಲ್ಲ ಅಂತ ಅಂದ್ಬಿಟ್ಟು ಹಾಲು ಪೌಡ್ರನ್ನ ಹಾಕಿದ್ದೆ. ಹಾಲು ಪೌಡ್ರ್ ಹಾಕಿದ್ರೂ ಇದು ಸ್ವಲ್ಪ ಮರಳು ಮರಳಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಅದು ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ, ಹಾಲು ಪೌಡ್ರ್ ಹಾಕಿದ್ಮೇಲೂ ತುಂಬ ಚೆನ್ನಾಗಿ ಫ್ರೈ ಮಾಡಬೇಕು, ಇಲ್ಲ ಅಂದರೆ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಅಂದರೆ ಜಾಸ್ತಿ ದಿನ ಇಟ್ಕೊಳ್ಳೋಕ್ಕಾಗಲ್ಲ, ಒಂದು 2 ದಿನ 3 ದಿನ ಅಷ್ಟೆ. ಸೊ ನಾನು ಚೆನ್ನಾಗಿ ಫ್ರೈ ಮಾಡಿ, ನನಗೆ ಕೊನೆಯಲ್ಲಿ ಮಾಡಾದಮೇಲೆ ವೀಡಿಯೋ ಮಾಡೋಕ್ಕೆ ಆಗಲ್ಲ, ಹೀಗೆ ನಂಗೆ ಯಾವಾಗ್ಲೂ ಮಾಡ್ತೀನಿ ಸ್ಟಾರ್ಟಿಂಗಿಂದ, ಬಟ್ ಕೊನೆಯಲ್ಲಿ ಪಾಪು ಏನಾದರೂ ಡಿಸ್ಟರ್ಬ್ ಮಾಡ್ತಾನೆ ಅಂತ ಅಂದ್ಬಿಟ್ಟು ಕೊನೆಯದು ವೀಡಿಯೋನೇ ಮಾಡ್ಕೊಂಡ್ರಲ್ಲ. ಸೊ ಕ್ಯಾರೆಟ್ ಹಲ್ವಾ ಆಯಿತು ಅಲ್ಲಿಗೆ. ಸಖತ್ತಾಗಿ ಬಂದಿತ್ತು ಗೊತ್ತಾ ಮಣಿ, ಇದೇನಿಗೆ ಇಷ್ಟು ಮಾಡಿದ್ಯಾ ಅಂತ ಅಂದ್ಬಿಟ್ಟು, ಏ ಚೆನ್ನಾಗಿದೆ ಚೆನ್ನಾಗಿದೆ ಅಂದ್ಬಿಟ್ಟು ಇಷ್ಟಪಟ್ಕೊಂಡು ತಿಂದ. ಸೊ ಆ ಥರ ಬೇಗ ಖಾಲಿ ಆದರೆ ಮಾಡಿದ್ದು ತುಂಬ ಖುಷಿಯಾಗುತ್ತೆ. ಮತ್ತು ಒಂದು ಪಾರ್ಸಲ್ ಇತ್ತು, ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ಒಂದು ಡ್ರೆಸ್ಸು ಬುಕ್ ಮಾಡಿದ್ದೆ. ಸೊ ಬನ್ನಿ ನೋಡೋಣ ಹೆಂಗಿದೆ ಅಂತ.
ಕಾಟನ್ನು ನೋಡಿದ್ರೆ ಸಾಫ್ಟಾಗಿದೆ, ಚೆನ್ನಾಗಿದೆ.
ಈ ಡ್ರೆಸ್ದು ಪ್ಯಾಟರ್ನೇ ಒಂಥರ ಡಿಫ್ರೆಂಟಾಗಿದೆ ನೋಡಿ. ಅದನ್ನು ಫುಲ್ಲು ಓಪನ್ ಮಾಡಿ ತೋರಿಸಿದ್ರೆ ಸ್ಕ್ವೇರ್ ಟೈಪಲ್ಲಿ ಕಾಣಿಸುತ್ತೆ, ವಿಯರ್ ಮಾಡಿದ್ರೆ ಫ್ಯಾನ್ಸಿ ಡ್ರೆಸ್ ಥರ ಕಾಣಿಸುತ್ತೆ. ಹಂಗಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನಾನು ಇದನ್ನು ಬುಕ್ ಮಾಡಿದೆ. ಇದು ವಿ ಶೇಪ್ ಇದೆ ನೋಡಿ, ಈ ಥರ ಇದೆ. ಅಲ್ಲಿ ದಾರ ಇದೆಯಲ್ಲ, ಅದನ್ನು ನಾವು ನಮಗೆ ಸೊಂಟ ಎಷ್ಟಿದೆ ಅಷ್ಟು ಟೈಟು ಮತ್ತು ಲೂಸ್ ಮಾಡ್ಕೊಬೋದು. ಈ ಥರ ಸೈಡಲ್ಲೆಲ್ಲ ಉಲ್ಲನ್ನಲ್ಲಿ ಸಾರಿ ಲೇಸಲ್ಲೇನೋ ಡಿಸೈನ್ ಇದೆ.
ಇವಾಗ ಇದನ್ನು ವಿಯರ್ ಮಾಡಿ ನೋಡ್ತೀನಿ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಡ್ರೆಸ್ಸು. ಚೆನ್ನಾಗಿ ಕಾಣಿಸಿದ್ರೆ ನನಗೆ ಚೆನ್ನಾಗಿ ಕಾಣಿಸ್ತಿದೆ ಅಂತಂದರೆ ಇಟ್ಕೊತೀನಿ, ಇಲ್ಲಾಂದರೆ ರಿಟರ್ನ್ ಮಾಡ್ತೀನಿ. ಬಟ್ ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ. ಕಾಟನ್, ಪ್ಯೂರ್ ಕಾಟನ್, ಚೆನ್ನಾಗಿದೆ.
ಹೇಗೆ ಕಾಣಿಸುತ್ತೋ ಹಾಕ್ಕೊಂಡ್ರೆ ಗೊತ್ತಿಲ್ಲ, ನೋಡಬೇಕು. ವಿ ಶೇಪ್ ನೆಕ್ಕು.
ಚೆನ್ನಾಗಿದೆ ಅಂತ ಅನ್ನಿಸ್ತು. ಬಟ್ ನೋಡಿ, ಈ ಥರ ಸೈಡಲ್ಲಿ ಇಷ್ಟು ಇದು ಓಪನ್ ಇದೆ. ಸೊ ಚೆನ್ನಾಗಿದೆ. ಮಣಿ ಇಷ್ಟ ಆಗಲಿಲ್ಲ, ಚೆನ್ನಾಗಿಲ್ಲ, ಇದೇನು ಹಿಂಗಿದೆ ಅಂತ ಅಂದ್ಬಿಟ್ಟ. ಮತ್ತು ಅದೊಂದು ಆಯಿತಾ. ಮತ್ತು ಇನ್ನೊಂದು ಏನಂತಂದರೆ, ಅದು ವಿ ಶೇಪ್ ನೆಕ್ಕಿರೋದ್ರಿಂದ ಅದು ಸ್ವಲ್ಪ ಡೀಪ್ ಅಂತ ನನಗೆ ಅನ್ನಿಸ್ತು. ಬಟ್ ಈಗ ತುಂಬ ತುಂಬ್ದಂಗೆ ಇರ್ತಾರೆ ನೋಡಿ, ಗುಂಡು ಗುಂಡಕ್ಕೆ, ಅಂಥವ್ರಿಗಿದು ಚೆನ್ನಾಗಿ ಕಾಣಿಸುತ್ತೆ, ಕರೆಕ್ಟಾಗಿ ಕೂರುತ್ತೆ. ಬಟ್ ನಾನು ಸಣ್ಣ ಇರೋದ್ರಿಂದ ಅದು ವಿ ಶೇಪು ನನಗಷ್ಟು ಸೂಟ್ ಆಗಲ್ಲ, ಅದು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಹಾಗಾಗಿ ನಾನು ಇದು ಡ್ರೆಸ್ನ ರಿಟರ್ನ್ ಮಾಡ್ತಾಯಿದ್ದೀನಿ. ನನಗೆ ನಿಜವಾಗ್ಲೂ ಇದನ್ನು ರಿಟರ್ನ್ ಮಾಡೋಕ್ಕೆ ಮನಸ್ಸಿರಲಿಲ್ಲ. ಅದೊಂದು ನೆಕ್ಕು ಒಂದು ಸ್ವಲ್ಪ ನನಗೆ, ನಾನು ಸಣ್ಣ ಇರೋದ್ರಿಂದ ಅದು ತುಂಬ ಲೂಸ್ ಲೂಸ್ ಅಂತ ಅನ್ನಿಸ್ತಿತ್ತು. ಇದೇ ಎಸ್ ಸೈಜು, ಇದಕ್ಕಿಂತ ಏನು ಚಿಕ್ಕ ಸೈಜ್ ಎಲ್ಲಿ ಸಿಗುತ್ತೆ? ಎಕ್ಸೆಸ್ ಇದ್ದರೆ ಅದನ್ನೇ ಬುಕ್ ಮಾಡ್ತಿದ್ದೆ ನಾನು, ಬಟ್ ಎಕ್ಸೆಸ್ ಇರಲಿಲ್ಲ. ಇಲ್ಲಿ Punarva ಆಟ ಆಡ್ತಾ ಇದ್ದಾನೆ. ಅದು ಯಾವ್ದು ಜೊತೆ ಅಂದರೆ, ಅವ್ರ ಅಪ್ಪಂದು ಪರ್ಸ್ ತೊಗೊಂಡು, ಅಂದರೆ ವ್ಯಾಲೆಟ್ ತೊಗೊಂಡು, ಅವರಪ್ಪ ಒಂದಷ್ಟು ಅವ್ರ ಫ್ಯಾಮಿಲಿಯವ್ರದ್ದೆಲ್ಲ ಫೋಟೋಸ್ ಇಟ್ಕೊಂಡಿದ್ನಲ್ಲ, ಆ ಫೋಟೋಸು, ದುಡ್ಡು, ಅವನ ATM card ಎಲ್ಲನೂ ತೆಗೆದು ಚೆಲ್ಲಾಪಿಲ್ಲಿ ಮಾಡಿ ಅದ್ರ ಜೊತೆ ಆಟ ಆಡ್ಕೊಂಡು ಕೂತಿದ್ದಾನೆ.
ಬೆಳಗಿನ ಜಾವ ಎಲ್ಲ ನಿದ್ದೆಗೆಟ್ಟು ಸಾಕಾಗಿ ಮಲ್ಕೊಂಡಿದ್ದಾನೆ. Hi guys, welcome back. Punarva ತುಂಬ ಕಾಟ ಕೊಡ್ತಿದ್ದಾನೆ ಇವಾಗಂತೂ. ಎಲ್ಲಿ ಬೆಳಗಿನ ಜಾವ ಅಂತೂ ನಿದ್ದೆನೇ ಮಾಡ್ತಿಲ್ಲ. ಕರೆಕ್ಟಾಗಿ 4:45, 5 ಗಂಟೆ ಹಿಂಗೆ ಎದ್ದೇಳ್ಬಿಡ್ತಾನೆ. ಲಾಲಿ ಹಾಕು ಅಂತ ಹಠ ಹಿಡಿತಾನೆ, ತೂಗಿಸ್ತಾನೆ ತೂಗಿಸ್ತಾನೆ ತೂಗಿಸ್ತಾನೆ. ಬೆಳಗಿನ ಜಾವ 7 ಗಂಟೆ 8 ಗಂಟೆವರೆಗೂ ತೂಗಿಸ್ತಾನೆ, ಮಲ್ಗೋದೇ ಇಲ್ಲ. ಸೊ ಇವತ್ತು ನಮಗೂ ತೂಗು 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 ಅಂತ ತೂಗಿ ಸಾಕಾಗಿ 6, ಹೆಚ್ಚು ಕಡಿಮೆ 4:45 ಎದ್ದ. ಮತ್ತು 6:15ವರೆಗೂ, 6 ಗಂಟೆವರೆಗೂ ತೂಗಿದ್ವಿ. ಮಣಿ ಒಂದು ಕಾಲು ಗಂಟೆ ತೂಗ್ದ, ನಾನೊಂದಷ್ಟು ತೂಗಿದೆ. ಆಮೇಲೆ ತೂಗೋಕ್ಕಾಗಲಿಲ್ಲ. ಇನ್ನೇನು ಟೈಮ್ ಆಯ್ತಲ್ಲ ಬಿಡು ಅಂದ್ಬಿಟ್ಟು ಮಲಗಿಸ್ಲೇ ಇಲ್ಲ. ತೂಗಕ್ಕಾಗ್ತಾಯಿಲ್ಲ, ಅಷ್ಟು ಬೆಂಡಾಗ್ಬಿಟ್ಟಿದೆ ಕೈಯೆಲ್ಲ. ಅದಕ್ಕೆ ಈಗ ಸದ್ಯ ಲಾಲಿ ನಾನು ಬಿಟ್ಬಿಟ್ರೆ ಸಾಕಪ್ಪ ಅಂತ ಅನಿಸ್ಬಿಟ್ಟಿದೆ. ದಯವಿಟ್ಟು ನ್ಯೂ ಬಾರ್ನ್ ಬೇಬಿ ಯಾರಿಗಿದೆ ಅವ್ರದ್ದು ಯಾರಲ್ಲಿ ಮಕ್ಕಳಿಗೆ ಲಾಲಿ ಅಭ್ಯಾಸ ಮಾಡಿಸ್ಲೇಬೇಡಿ. ನಾವು ಸ್ಟಾರ್ಟಿಂಗಿಂದ ಹೆಂಗೆ ಅಭ್ಯಾಸ ಮಾಡಿಸ್ತೀವಿ ಮಕ್ಳು ಅದಕ್ಕೆ ಹೋಗ್ಬಿಡ್ತಾರೆ. ಲಾಲಿ ಅಭ್ಯಾಸ ಮಾಡ್ಸೋಕ್ಕೆ ಹೋಗಬೇಡಿ. ಈಗ ನನಗೆ ಎಷ್ಟು ನಾನು ನರಕ ಅನುಭವಿಸ್ತೀನಂದರೆ ಲಾಲಿ ತೂಗೋ ವಿಷಯದಲ್ಲಿ ನನ್ನ ಕಷ್ಟ ನನಗೇ ಗೊತ್ತು, ಅಷ್ಟು ನೋವು ಅನುಭವಿಸ್ತಾ ಇದ್ದೀನಿ. ಒಂದೊಂದು ಅವರ್, ಎರಡೆರಡು ಅವರ್ ತೂಗಿಸ್ತಾನೆ. ಜಡ್ದು ಜಡ್ದು ತೂಗಬೇಕು, ಮೆತ್ತಗೆ ಮೆಲ್ಲಗೆ ತೂಗಿದ್ರೆ ಬಗ್ತಾನೆ ಇಲ್ಲ ಅವನು. ಹಾಗಾಗಿ ಬೆಳಿಗ್ಗೆ 4:45ಗೆ ಎದ್ದಿದ್ನಲ್ಲ, ಸೊ 12:30ಗೆ ಲಾಲಿಗೆ ಹಾಕಲಿಲ್ಲ. ಹಾಗೆ ಪುಣ್ಯಕೋಟಿ ಕತೆ ಹೇಳ್ತಾ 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 ತಟ್ಟಿ ತಟ್ಟಿ ಮಲಗಿಸ್ದೆ, ಮಲಗಿದ್ದಾನೆ. ಹಿಂಗೆ ಅವನು ದೇವ್ರ ದಯೆಯಿಂದ ಲಾಲಿ ಬಿಟ್ಬಿಟ್ರೆ ನನ್ನಷ್ಟು ಪುಣ್ಯವಂತರು ಇನ್ಯಾರೂ ಇಲ್ಲ ಅನ್ಕೊತೀನಿ.
ಮತ್ತು ಅವನು ಮಲಗಿದ್ಮೇಲೆ ಸಂಜೆ ಮೊಟ್ಟೆ ಕೊಡೋಣ ಇವತ್ತು, ಲಾಸ್ಟ್ ಟೈಮ್ ಆಮ್ಲೆಟ್ ಕೊಟ್ಟಿದ್ದೆ, ಹಾಗಾಗಿ ಮೊಟ್ಟೆ ಕೊಡೋಣ ಅಂತ ಅಂದ್ಬಿಟ್ಟು ಮೊಟ್ಟೆ ಬೇಯಕ್ಕಿಡ್ತಾ ಇದ್ದೆ. ಒಂದು ನನಗೆ, ಒಂದು ಅವನಿಗೆ. ಓಕೆ ಗಾಯ್ಸ್, ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching.